ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿಮೂರು ಮಾಡಲು ಒಂದು ಮಾರುತಿ ಓಮ್ನಿ ವ್ಯಾನ್ ಸೇಲಿ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಏನಾದರೂ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫಾಲೋ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಲೈಕ್ ಕೊಡೋದು ಸಹ ಮರಿಬೇಡಿ ವೀಕ್ಷಕರೇ. ಈ ಓಮಿನಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದಾಗ ಫೇಸ್ಬುಕ್ ಕಡೆದು ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದ ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ. ಕಾಲ್ ಮಾಡ್ಕೋಬೇಡಿ, ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರೋದ್ರಿಂದ ನಿಮ್ಮ ಗಾಡಿಗಳು ಸೇರಿಗಿದ್ರೆ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಗಳು ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ ಫೇಸ್ಬುಕ್ಕಲ್ಲೆಲ್ಲ ಅಪ್ಲೋಡ್ ಮಾಡಿ ಆದಷ್ಟು ಬೇಗ ಸೇಲ್ ಆಗೋ ಥರ ಮಾಡ್ಕೊಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ.
ಯಾವ್ದು ಮಾಡಲಿ ಸರ್ ಅದು?
ಎರಡು ಸಾವಿರದ ಹದಿಮೂರು ಸರ್.
ಓನರ್ ಎಷ್ಟು ಜನ?
ಈಗ ನಾವು ಸೇರಿಸಿದ್ರೆ ಮೂರು ಜನ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ ಅದು?
ನಾವು ಈಗ ರೀಸೆಂಟಾಗಿ ತೊಗೊಂಬಂದಿಲ್ಲ ಸರ್ ಇನ್ನೊಬ್ರ ತವಿಂದ.
ಹಾಂ.
ಒಂದು ತಿಂಗಳು ಆಗಿಲ್ಲ ಸರಿಯಾಗಿ.
ಹಾಂ.
ಆ, ತಂದು ನಾವೊಂದು ಬಿಸ್ನೆಸ್ ಅಂತ ಹೋದ್ವಿ. ಬೇಸಿಗೆಲಿ ಹೊಸ ಬಿಸ್ನೆಸ್ ನಮ್ಮದು ಕಮ್ಮಿ ಆಗೈತೆ.
ಓಕೆ.
ಅದಕ್ಕೆ ಕೊಟ್ಬಿಡೋ ಒಂದು ಯೋಚನೆ.
ಓಕೆ, ಬೇರೆ ಬೇರೆ ಗಾಡಿ ಪ್ರಾಬ್ಲಮ್ ಏನಿಲ್ಲ?
ಹಾಂ, ಏ ಗುಡ್ ಕಂಡೀಷನ್ ಸರ್, ಹೊಸ ಚೆನ್ನಾಗೈತೆ ಗಾಡಿ ಮಾತ್ರ.
ಓಕೆ.
ಏ ಸಣ್ಣ ಪುಟ್ಟ ಡ್ಯಾಮೇಜ್ ಇಲ್ಲ, ಒಂದು ಯಾವುದೂ ಕ್ರ್ಯಾಕ್ ಇಲ್ಲ ಸರ್.
ಹಾಂ ಹಾಂ.
ಹಾಂ.
ಓಕೆ, ಈಗ
ಒಂದು ಎಮ್ ಎಪ್ಪತ್ತೈದು ಎಪ್ಪತ್ತೈದು ಸಾವಿರ ಓಡೈತೆ ಸರ್.
ಬರೀ ಎಪ್ಪತ್ತೈದು ಸಾವಿರ?
ಹ್ಞೂ, ನಾನು ತಂದು ಒಂದು ಸಾವಿರನೂ ಒಂದು ಸಾವಿರನೂ ಓಡಿಸಿಲ್ವೇನೋ.
ಹ್ಞೂ.
ಹಾಂ.
ಅಂದರೆ ನಿಮ್ಮ ಹೆಸ್ರಿಗೆ ಮಾಡಿಸ್ಕೊಂಡು ಒಂದು ತಿಂಗಳಾಯ್ತಾ?
ನನಗೆ ಹ್ಞೂ ಸರ್, ಒಂದು ತಿಂಗಳು ಆಯಿತು. ಒಂದು ತಿಂಗಳು. ಈಗ ನಾನು ಕಾರ್ಡಿಗೆ ಬಂದು ಒಂದು ಹತ್ತು ದಿವಸ ಆಯ್ತು ಅಷ್ಟೇ.
ಓಕೆ, ಈಗ ಟೈರೆಲ್ಲ ಚೆನ್ನಾಗಿದಾವಾ?
ಟೈರು ಮುಂದ್ಗಡೆ ಎರಡು ಹೊಸವು ಸರ್.
ಹಾಂ.
ಹಿಂದ್ಗಡೆ ಫಿಫ್ಟಿ ಸರ್.
ಓಕೆ, ಏನು ಎಲ್ ಪಿ ಜಿ ಅನ್ನೋದು ಇದೆಯಾ, ಪೆಟ್ರೋಲ್ ಒಂದೇನಾ?
ಏ ಪೆಟ್ರೋಲು ಮತ್ತು ಎಲ್ ಪಿ ಜಿ ಅಪ್ರೂವಲ್ ಆಗೈತೆ ಸರ್.
ಓಕೆ, ಎರಡು ರನ್ನಿಂಗ್ ಇದಾವೆ ಈಗ?
ಹಾಂ, ಎರಡು ರನ್ನಿಂಗ್ ಐತೆ ಸರ್.
ಸೀಟೆಲ್ಲ ಚೆನ್ನಾಗಿದಾವಾ?
ಸೀಟೆಲ್ಲ ಚೆನ್ನಾಗಿ, ಇಂಟೀರಿಯರ್ ಚೆನ್ನಾಗೈತೆ ಸರ್.
ಓಕೆ, ಎಲ್ಲ ಒರಿಜಿನಲ್ ಪೇಂಟ್ ಇದೆಯಲ್ಲ ಹಂಗಾರೆ?
ಹಾಂ, ಒರಿಜಿನಲ್ ಚೆನ್ನಾಗೈತೆ ಸರ್.
ಓಕೆ, ಈಗ ರೆಕಾರ್ಡ್ಸು ನಿಮ್ಮ ಕಡೆ ಇದಾವಲ್ಲ ಒರಿಜಿನಲ್ ಹಂಗಾರೆ?
ಹ್ಞೂ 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 ನಮ್ಮ ಹೆಸರೆಲ್ಲ ಐತೆ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನು ಹಾಕ್ಸಿರಾ?
ಏನಿಲ್ಲ ಸರ್, ಎಲ್ಲ ಫುಲ್ ಕ್ಯಾಶ್ ಆ್ಯಂಡ್ ಕ್ಯಾರಿ ಕೊಟ್ಟು ತೊಗೊಂಬಂದಿರೋದು.
ಹ್ಞೂ ಹ್ಞೂ ಇವಾಗ ಗಾಡಿ ಇರೋದೆಲ್ಲಿ ಸರ್ ಇದು?
ಹ್ಞೂ, K R Pete sir.
K R Pete.
ಹ್ಞೂ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಎರಡು ಸಾವಿರದ ಹದಿಮೂರು ಸರ್, ನಾನು ಕೊಟ್ಟು ತಂದಿದ್ದೆ ಸರ್, ಎರಡು ಮೂವತ್ತೈದು ಕೊಟ್ಟಿದ್ದೆ ಸರ್.
ಹ್ಞೂ ಹ್ಞೂ
ಹಾಂ, ನಾನು ಎರಡು ಐವತ್ತೈದಕ್ಕೆ ಕೊಡ್ತಾಯಿದ್ದೀನಿ ಸರ್. ನನಗೆ ತಂದು ಒಂದು ತಿಂಗಳು ಆಗಿರಲಿಲ್ಲ. ನಾ ಅದಕ್ಕೆ ಎಕ್ಸ್ಟ್ರಾ ಇನ್ಸೂರೆನ್ಸ್ ಕಟ್ಕೊಂಡಿದ್ದೀನಿ ನಾನೇ.
ಹ್ಞೂ ಹ್ಞೂ
ಹಾಂ, ಅವರು ಅವರು ಹಂಗೆ ಕೊಟ್ಬಿಟ್ರು ಎರಡು ಮೂವತ್ತೈದಕ್ಕೆ.
ಹ್ಞೂ
ನಾನು ಇನ್ಸೂರೆನ್ಸು ಎಫ್ ಸಿ ನಾನೇ ರನ್ ಮಾಡ್ಕೊಂಬಿಟ್ಟೆ.
ಹ್ಞೂ
ಮತ್ತು ಸಿಸ್ಟಮ್ ಐತೆ ಮುಂದ್ಗಡೆ.
ಹ್ಞೂ ಈಗ ಎರಡು ಸಾವಿರದ ಹದಿಮೂರು ಮಾಡಲಿ ಎರಡು ಐವತ್ತೈದಕ್ಕೆ ಹೋಗಲ್ಲ ಸರ್ ಅದು.
ಹಾಂ. ಹಾಂ.
ಕಡಿಮೆ ಮಾಡಿ, ಯಾಕಂದರೆ ಇರೋದು ಹೇಳ್ತಿದ್ದೀನಿ.
ಹಾಂ.
ಯಾಕಂದ್ರೆ ಎರಡು ಸಾವಿರದ ಹದಿನೈದು ಹದಿನಾರು ಮಾಡಲ್ ಲೆಕ್ಕಾಚಾರಕ್ಕೆ ನೀವು ಹೇಳ್ತೀರ ರೇಟು.
ಹಾಂ ಹಾಂ ಹಾಂ.
ಈ ಕಡೆ ನಿಮ್ಮದು ಹದಿಮೂರು ಮಾಡಲು.
ಹ್ಞೂ.
ಕಮ್ಮಿ ಮಾಡಿ, ಕಮ್ಮಿ ಮಾಡಿದ್ರೆ ಸೇಲ್ ಆಗುತ್ತೆ.
ಬರಲಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹ್ಞೂ.
ಹಾಂ, ಅದೇನು ಬರಲಿ, ಒಂದು ಹತ್ತು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹಾಂ ಹಾಂ.
ಹಾಂ, ಬಂದರೆ ನಾನು ಮಾತುಕತೆ ಆಡಿ ಅವ್ರಿಗೆ ನೇರವಾಗಿ.
ಹ್ಞೂ.
ಎಲ್ಲ ಗಾಡಿ ಮಾತ್ರ ಕಂಡೀಷನ್ ಆಫೀಸ್ ಚೆನ್ನಾಗೈತೆ ಸರ್.
ಹ್ಞೂ, ಅಲ್ಲ ಚೆನ್ನಾಗಿರುತ್ತೆ.
ನೀವು ಇಷ್ಟು ವರ್ಷನೇ ಯಾ
ಈಗ ಚೆನ್ನಾಗಿದ್ದರೆ ತಗೊಳ್ತಾರೆ ಗಾಡಿ.
ಹ್ಞೂ.
ರೇಟ್ ಜಾಸ್ತಿ ಆದರೆ ಮತ್ತೆ ಯಾರು ತಗೊಳ್ಳಲ್ಲ, ಹಂಗಾಗಿ ಹೇಳ್ತಿರೋದಷ್ಟೇ.
ಹೌದು ಹೌದು ಸರ್, ಆಯ್ತು.
ಹ್ಞೂ.
ಬರಲಿ ಬರಲಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಹ್ಞೂ, ಯಾಕಂದರೆ ನೀವು ತಂದಿರೋದು ಜಾಸ್ತಿ ತೊಗೊಂಬಂದಿದ್ದೀರ.
ಫೈನಲ್ ಆಗಿ ನಾನು ತಂದಿರೋ ಚ ಅದು ಕಂಡೀಷನ್ ಹಂಗೆ ಐತೆ ಸರ್ ನಂದು. ಆ ಥರ ನಾನು ತಂದು ಕಣ್ ಇಂಟೀರಿಯರ್ ಎಲ್ಲ ಚೆನ್ನಾಗೈತೆ.
ಹೌದು. ಹ್ಞೂ.
ಆಗ ನೋಡಿದ್ರೇನೆ ಲುಕ್ ಆಯ್ತದೆ, ಎಲ್ರಿಗೂ ಅಟ್ರಾಕ್ಟಿವ್ ಆಯ್ತದೆ.
ಹ್ಞೂ.
ಹ್ಞೂ, ಎಲ್ಲ ರೆಡಿ ಮಾಡಿಸಿ ಸರ್. ವೀಲ್ ಅಲೈನ್ಮೆಂಟ್ ಆಗೈತೆ.
ಹ್ಞೂ.
ಆಯಿಲ್ ಚೇಂಜ್ ಆಗೈತೆ.
ಹ್ಞೂ.
ಈಗ ರೀಸೆಂಟಾಗಿ ಒಂದು ವಾರ ಅಷ್ಟೇ.
ಓಕೆ.
ಹಾಂ, ವೀಲ್ ಅಲೈನ್ಮೆಂಟ್ ಆಗೈತೆ, ಇದು ಚೇಂಜ್ ಆಗೈತೆ, ಸಿಸ್ಟಮ್ ಐತೆ.
ಹ್ಞೂ.
ಹಾಂ, ಟೈರ್ಗಳು ಮುಂದ್ಗಡೆ ಎರಡು ಹೊಸವು, ಮುಂದ್ಗಡೆದು ಫಿಫ್ಟಿ ಫಿಫ್ಟಿ.
ಹ್ಞೂ.
ಎಲ್ಲ ಚೆನ್ನಾಗೈತೆ sir. Good Condition.
okay.
Electrical ಯಾವ ಸಣ್ಣ ಪುಟ್ಟ ಯಾವುದೂ ಇಲ್ಲ ಸರ್.
ಹ್ಞೂ.
ಹಿಂಗೆ ತೊಗೊಂಡೋದ್ರೆ ನಾಳೆನೇ ಒಂದು ಕೆಲಸ ಮಾಡ್ಬೋದು ಸರ್, ಆ ಮಟ್ಟಕ್ಕೆ ಐತೆ, ಯೂಸ್ ಮಾಡ್ಕೊಬೋದು.
ಹ್ಞೂ. ಓಕೆ, ನೋಡಿ ಇನ್ನೊಂದು ಸ್ವಲ್ಪ ಏನು ಕಮ್ಮಿ ಮಾಡ್ಕೊಡಿ, ಓಕೆನಾ? ನಂಬರ್ ಇದೆ ಹಾಕಿರ್ತೀನಿ.
ಹಾಂ ಸರ್, ಹಾಕಿರಿ ಸರ್, ಹಾಕಿ ಸರ್. ಫೋನ್ ಮಾಡಲಿ, ಹೆಚ್ಚು ಕಮ್ಮಿ ಮಾಡಿ ಮಾಡಿಕೊಡ್ತೀನಿ.
ಸರಿ ಸರಿ, ಓಕೆ.
ನಾನು ಖರ್ಚು ಮಾಡಿದ್ದೀನಿ ಸರ್, ಹತ್ತು ಹದಿನೈದು ಸಾವಿರ ಗಂಟ ಖರ್ಚು ಮಾಡಿದ್ದೀನಿ, ಅದಕ್ಕೆ ಹೇಳಿರೋದು.
ಅಲ್ಲ ಅಲ್ಲ, ಇರಲಿ.
ಹಾಂ.
ಯಾಕಂದರೆ ನೀವು ತಗೊಂಡ್ರು ಜಾಸ್ತಿ ತೊಗೊಂಡ್ರೆ ಸ್ವಲ್ಪ ಖರ್ಚು ಮಾಡಿದ್ರಿ ಅಂತ ಹೇಳಿದ್ರೆ ಇರಲಿ, ಪರವಾಗಿಲ್ಲ.
ಹಾಂ, ಖಂಡಿತ ಖಂಡಿತ ಸರ್.
ಆದರೆ ಯಾಕಂದರೆ ಮಾಡಲ್ ತಕ್ಕಂಗೆ ರೇಟ್ ಹೋಗುತ್ತಲ್ವಾ, ಹಂಗಾಗಿ ಹೇಳ್ತಿರೋದು ಅಷ್ಟೇ.
ಹ್ಞೂ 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 ಹ್ಞೂ
ಓಕೆನಾ? ನಂಬರ್ ಇದೇ ಹಾಕಿರ್ತೀನಿ ನೋಡಿ, ಹಾಂ.
ಹ್ಞೂ, ಇದೇ ನಂಬರ್ ಹಾಕಿರಿ ಸರ್, ನಾನು ಮಾಡಿಕೊಡ್ತೀನಿ.
ಸರಿ ಸರ್, ಓಕೆ.